ಲೋಕನಾಂತು ವಿವೃದ್ಧ್ಯರ್ಥಂ ಮುಖಬಾಹುರು ಪಾದತಃ ಬ್ರಾಹ್ಮಣಂ ಕ್ಷತ್ರಿಯಂ ವೈಶ್ಯಂ ಶೂದ್ರಂ ಚ ನಿರವರ್ತಯತ್. ಲೋಕಗಳ ಅಭಿವೃದ್ಧಿಗಾಗಿ ಬ್ರಹ್ಮನು ತನ್ನ ಮುಖದಿಂದ ಬ್ರಾಹ್ಮಣನನ್ನು, ಭುಜದಿಂದ ಕ್ಷತ್ರಿಯನನ್ನು, ತೊಡೆಯಿಂದ ವೈಶ್ಯನನ್ನು, ಪಾದದಿಂದ ಶೂದ್ರನನ್ನು ನಿರ್ಮಿಸಿದನು. ಇದಂ ಶಾಸ್ತ್ರಂ ತು ಕೃತ್ವಾ ಸೌ ಮಾಮೇವ ಸ್ವಯಮಾದಿತಃ ವಿಧಿವದ್ ಗ್ರಾಹಯ ಮಾಸ ಮರೀಚ್ಯಾದೀಂಸ್ತ್ವವ ಮುನೀನ್. ಈ ಧರ್ಮಶಾಸ್ತ್ರವನ್ನು ಸ್ವಯಂ ಆ ಸೃಷ್ಟಿಕರ್ತನಾದ ಬ್ರಹ್ಮನೇ ರಚಿಸಿ ಅದನ್ನು ಮೊದಲಲ್ಲಿ ನನಗೇ ಉಪದೇಶಿಸಿದನು. ಅದನ್ನು ವಿಧಿಪೂರ್ವಕವಾಗಿ ತಿಳಿಸಿದನು. ಆಮೇಲೆ ನಾನು ಮರೀಚಿ ಮೊದಲಾದ ಮಹರ್ಷಿಗಳಿಗೆ ಕಲಿಸಿದೆನು.
ಅಲ್ವಾ?
ನಾವೇನಾದ್ರೂ ಬ್ರಾಹ್ಮಣರ ಆ ಥರ ಇದ್ರೆ ಇವತ್ತು ಅಂಬೇಡ್ಕರ್ ಹುಡ್ತಾ ಇಲ್ಲ ರೀ.
ಇಲ್ಲ, ನೀವು ಉತ್ತರ ಕೊಡುವಾಗ ನಾನು ಸುಮ್ಮನೆ ಇದ್ದೆ.
ಹೇಳಿ.
75 ವರ್ಷ ಮಾತ್ರ ಇಡೀ ಸಮಾಜ ಬ್ರಾಹ್ಮಣ್ಯವನ್ನ ಹೊರತುಪಡಿಸಿ, ಬ್ರಾಹ್ಮಣರನ್ನ ಹೊರತುಪಡಿಸಿ ಈಗ ಆರಂಭ ಆಗ್ತಾ ಇರೋದು ನಮ್ಮ ಮೇಲೆ ಅಲ್ವಾ? ಇನ್ನು ಸಹಸ್ರಾರು ವರ್ಷಗಳ ಕಾಲ ನಮ್ಮನ್ನ ತುಳಿರಲ್ಲ. ಕಾಲಕ್ಕೆ 75 ವರ್ಷ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ ಸಂವಿಧಾನನ. ಕೆಲವೊಂದು ಸಂವಿಧಾನ ವಿರೋಧ ಅನ್ಸುತ್ತೆ ನೀವು ಮಾತಾಡೋ ಮಾತು ಕೇಳ್ಕೊಂಡ್ಬಿಟ್ಟಾಗ. ನಿಮ್ಮ ಜೀವನಕ್ಕೋಸ್ಕರ, ನಿಮ್ಮ ಪ್ರತಿಭೆಗೋಸ್ಕರ ತಾಯಿಯನ್ನು ಬಿಟ್ಟು ಹೋಗ್ತೀರಿ, ಹಡದ ಭೂಮಿನೂ ಬಿಟ್ಟು ಹೋಗ್ತೀರಿ ಅಂತ ಆಯ್ತು.
ಬೀಡಿ ಕಟ್ಟೋರು ಯಾರು? ಬೀಡಿ ಕಟ್ಟೋರು ಯಾರು? ಶೂದ್ರರು.
ಕಾರ್ಮಿಕರು ಅಂತ ಹೇಳಿ ನಾನು ನಿಮ್ ಗಮನಿಸಿದೆ, ನಿಮ್ಮ ಒಂದು ಏರು ಧ್ವನಿಯನ್ನ. ನಾನು ಬಿಫೋರ್ ಒಂದು 10 years back ನಾನು ಮಾಡಿದಷ್ಟು ದೇವರುಗಳನ್ನ ಬಹುತೇಕ ಯಾರು ಮಾಡೇ ಇಲ್ಲ ಅನ್ಕೋತೀನಿ. ಬೇರೆಯವರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ಗಿಂತಲೇ ಹೆಚ್ಚಿನ ಶುಚಿರ್ಭೂತವಾಗಿ ಹೋಗ್ತಾರೆ. ನೀವೇನು ಅರ್ಜೆಂಟ್ಗೆ ಬಾವಿ ಸೇರ್ಕೊಂಡು ಒಂದು ತಮ್ಗೆ ಹಾಕೋ ಬರ್ಬೋದು, ನಮ್ಮವ್ರು ಹಂಗಲ್ಲ. ನೀವೆಲ್ಲ ಬ್ರಾಹ್ಮಣರು ಊಟ ಮಾಡದ ಎಲೆ ಮೇಲೆ ನನ್ನ ಪಾಪವನ್ನು ಕಳ್ಕೊಳ್ಳಿಕ್ಕೆ ನಾನು ಅದ್ರ ಮೇಲೆ ತೆವಳದಂತೆ.
ಬ್ರಾಹ್ಮಣರು ಮಾಡಿರೋ ಎಲ್ಲಾ ಕೆಲಸಗಳನ್ನು ಸಾಮಾಜಿಕವಾಗಿ ತಂದಿಡಬೇಕು ಅಂತಿಲ್ಲ.
ಅವನೊಬ್ಬ ಮನುಷ್ಯನೇ ಅಲ್ಲ ಅನ್ನುವಂತ ಟ್ರೀಟ್ ಮಾಡುವಂತ ಸ್ವಾಮೀಜಿ ಹೆಸರು ಕಟ್ಕೊಂಡು ನನಗೇನು, ಶ್ರೀಕೃಷ್ಣಂದು ಬರೋಣ, ರಾಮಂದು ಬರೋಣ, ಇಂದ್ರಂದ ಹೇಳಿ.
ಮಾಡಿದಾನೆ ಯಾರು? ಇಂದ್ರ ಇಲ್ಲ, ಇಂದ್ರ ಸರಿ ಇಲ್ಲ ಅನ್ನೋದು ಅವರೇ. ಆದ್ರೆ
ವೇದಗಳಲ್ಲಿ ಇರೋದು ಅದಲ್ಲ. ನೀವು ವೇದಗಳನ್ನ ಓದಿಲ್ಲ. ನೀವು ವೇದಗಳನ್ನ ಓದ್ಕೊಂಡು ಇನ್ನೊಂದು ಸಭೆಯಲ್ಲಿ ನಾನು ಅವಕಾಶ ಕೊಡ್ತೀನಿ. ಹೋದಾಗ ವೇದಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ನೀವು ಒಪ್ಕೋಬೇಕಷ್ಟೇನೆ. ಮೆಕಾಲೆ ಶಿಕ್ಷಣವನ್ನ ನೀವು ಗುರುಕುಲ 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 ಅನ್ನೋ ದೃಷ್ಟಿಯಲ್ಲಿ ಮೆಕಾಲೆ ಶಿಕ್ಷಣವನ್ನ ನಾವೆಲ್ಲರೂ ಕಲಿತಾ ಇರೋದು ಮೆಕಾಲೆ ಶಿಕ್ಷಣ.
ಹೌದು
ಮೆಕಾಲೆ ಶಿಕ್ಷಣವನ್ನ ತುಂಬಾ ವಿರೋಧ ಮಾಡ್ತೀರಿ.
ಹೌದು
ಅದರಿಂದನೇ ಹೋಗಿ ನೀವು ಉನ್ನತ ಶಿಕ್ಷಣವನ್ನು ಪಡ್ಕೊಂಡು ವಿದೇಶಕ್ಕೆ ಹೋಗ್ತೀರಿ. ನಿಮ್ಮಲ್ಲೇ ಇತ್ತು ಬ್ರಾಹ್ಮಣ ಯಾವುದೇ ಕಾರಣಕ್ಕೂ ಸಾಗರವನ್ನು ದಾಟಬಾರ್ದು, ಹಾರಬಾರ್ದು, ವಿಮಾನದಲ್ಲಿ ಹೋಗ್ಬಾರ್ದು ಅಂತ.
ಹೌದು,
ಇವತ್ತು ಅದನ್ನ ಪಾಲಿಸ್ತಾ ಇದ್ದೀರಾ, ಯಾಕೆ ಬೇರೆಯವ್ರಿಗೆ ಹೇಳ್ತೀರಿ?
ಕರೆಕ್ಟಾಗಿ ಉತ್ತರ ಕೊಟ್ಟಿದ್ರಿ. ಇದಕ್ಕೆ ಉತ್ತರ ಸಂವಿಧಾನನೇ ಮತ್ತೆ ಬರ್ತೀನಿ ನಾನು. ಯಾಕೆಂದ್ರೆ ಈ ಸಂವಿಧಾನ ಏನ್ ಮಾಡಿದೆ, ಎಲ್ಲರಿಗೂ ನ್ಯಾಯ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಅವತ್ತಿನ ಕಾಲಕ್ಕೆ ಯಾರು ಶೋಷಣೆಗೆ ಒಳಗಾಗಿರುವವರು ಅಂತ ಹೇಳ್ತೀರಿ, ಶೂದ್ರರು ಅಂತ ಹೇಳ್ತೀರಿ, ಅವರಿಗೆ ಒಳ್ಳೇದು ಮಾಡೋಕ್ಕೋಸ್ಕರ ನೋಡಿ, ನಾನು ಸ್ಕೂಲ್ಗೆ ಹೋಗ್ತೀನಿ, ನೀವು ಸ್ಕೂಲ್ಗೆ ಬರ್ತೀರ ಅಂತ ಇಟ್ಕೊಳ್ಳಿ, ನೀವು ಶೂದ್ರರು, ನಾನು ಬ್ರಾಹ್ಮಣ. ನೀವು ಬಸ್ ಪಾಸನ್ನು ಬರೀ 200 ರೂಪಾಯಿ ತಗೊಳ್ತೀರಿ, ಫ್ರೀಗೆ ತಗೊಳ್ತೀರಿ, ನಾನು 1,500 ಕಟ್ಟಬೇಕು. ಅಲ್ಲಿಗೆ ನನಗೇನು ಅನಿಸುತ್ತೆ? ಮೆಕಾಲಿ ಶಿಕ್ಷಣ ಸರಿ ಅನಿಸುತ್ತಾ? ಅಲ್ಲಿಗೆ ಚಿಕ್ಕ ವಯಸ್ಸಿನಲ್ಲೇನೆ ಜಾತಿ ವೈಷಮ್ಯವನ್ನು ಹುಟ್ಟುವಂಥ ಕೆಲಸ ಮೆಕಾಲಿ ಶಿಕ್ಷಣ ಮಾಡ್ತಾ ಇದೆ ಒಂದು. ಎರಡನೇದಾಗಿ, ನನಗೆ 100 ಮಾರ್ಕ್ ಬರ್ತಿದೆ, ನನಗೆ ಗೌರ್ಮೆಂಟಲ್ಲಿ ಕೆಲಸ ಸಿಕ್ಕಲ್ಲ. ನಿಮಗೆ 35 ಮಾರ್ಕ್ ಬರುತ್ತೆ, ಗೌರ್ಮೆಂಟಲ್ಲಿ ಕೆಲಸ ಸಿಕ್ಕುತ್ತೆ. ಅಲ್ಲಿಗೆ ಮೆಕಾಲಿ ಶಿಕ್ಷಣ ಏನಾಯಿತು? ಇದರಿಂದ ಏನಾಗಿದೆ? ಪ್ರತಿಭಾ ಪಲಾಯನ ಆಯಿತು, ನಮ್ಮ ದೇಶ ಹಾಳಾಯಿತು. ಇವತ್ತು ಅಮೆರಿಕ ಅಲ್ಲ ನಂಬರ್ 1 ಸ್ಥಾನದಲ್ಲಿ ಇರಬೇಕಾಗಿರೋದು, india ಇರಬೇಕಾಗಿರೋದು. ಯಾಕಂದರೆ ನೀವು ಹೇಳಿದಂಗೆ india ದಲ್ಲಿ ಬ್ರಾಹ್ಮಣರು ಜಾಸ್ತಿ, ಸಮಾಜವನ್ನು ಕಟ್ಟಬೇಕು ಅಂತಿದ್ರೆ ಅವರೆಲ್ಲ ಇಲ್ಲೇ ಉಳ್ಕೊಂಡ್ರೆ ಇವತ್ತು india ನಂಬರ್ 1 ಆಗ್ತಾ ಇತ್ತು. ಅಮೆರಿಕ ಯಾಕೆ ನಂಬರ್ 1 ಆಯ್ತು ಗೊತ್ತಾ ನಿಮಗೆ? ಇಲ್ಲಿಂದ ಪ್ರತಿಭೆಗಳು ಅಲ್ಲಿ ಪಲಾಯನ ಆಯ್ತು. ಯಾಕೆ ಹೇಳಿ? ಅಲ್ಲಿ ಪ್ರತಿಭೆಗೆ ಬೆಲೆ ಇದೆ, ಇಲ್ಲಿ ಪ್ರತಿಭೆಗೆ ಬೆಲೆ ಇಲ್ಲ.
ಆಯ್ತು, ನಿಮ್ಮ ಪ್ರಶ್ನೆಗೆ ಇದು ಕೇವಲ 75 ವರ್ಷಗಳಿಂದ ಈಚೆಗೆ ಬಂದಂತದ್ದು.
ರಿಸರ್ವೇಷನ್ನಿಂದ ಬ್ರಾಹ್ಮಣರು ಪಲಾಯನವಾದರು. ಹಾ, ಹೌದು,
ಎಷ್ಟು ಸಾವಿರ ವರ್ಷಗಳಿಂದ ನೀವು ಇದೇ ಅಸ್ಪೃಶ್ಯರನ್ನ, ಇದೇ ಶೂದ್ರ ಸಮಾಜವನ್ನ ದೂಷಿಸ್ತಾ ಬಂದ್ರಿ.
ಆಯ್ತು. 70 ವರ್ಷದಲ್ಲಿ ನಿಮ್ಗೆ ಆಯ್ತಲ್ಲ, 70 ವರ್ಷದಲ್ಲಿ ಶೂದ್ರರು ಎಷ್ಟು ಮಟ್ಟಕ್ಕೆ ಮೇಲಕ್ಕೆ ಬಂದಿದ್ದಾರೆ ಹೇಳಿ, ಉತ್ತರ ಕೊಡಿ.
ಅಲ್ಲಿ 75 ವರ್ಷದಿಂದ ನೀವು
ಈಗ ನಾನು ಇಲ್ಲ ಇಲ್ಲ ಸುಳ್ಳು ನೋಡಿ, ಇದಕ್ಕೂ ಹೇಳ್ತೀನಿ.
ಬರ್ತಾನೆ ಇದ್ದಾರೆ.
ಒಬ್ಬ ಒಬ್ಬ
ಇಲ್ಲ, ನೀವು ಉತ್ತರ ಕೊಡುವಾಗ ನಾನು ಸುಮ್ಮನೆ ಇದ್ದೆ. ನಾವು ಕೇವಲ ಸಂವಿಧಾನ ಬಂದ 75 ವರ್ಷ, 75 ವರ್ಷನೂ ಆಗಿಲ್ಲ, 56ರಲ್ಲಿ ಇದಾಗಿದ್ದು, ಈ 47ರಲ್ಲಿ ಸ್ವಾತಂತ್ರ್ಯ ಬಂದದ್ದು.
ಹೇಳಿ.
ನಾವು 47ನೇ ತಗೊಂಡ್ರು 75 ವರ್ಷ ಮಾತ್ರ ಇಡೀ ಸಮಾಜ ಬ್ರಾಹ್ಮಣ್ಯವನ್ನ ಹೊರತುಪಡಿಸಿ, ಬ್ರಾಹ್ಮಣರನ್ನ ಹೊರತುಪಡಿಸಿ ಈಗ ಆರಂಭ ಆಗ್ತಾ ಇರೋದು ನಮ್ಮ ಮೇಲೆ ಅಲ್ವಾ? ಇನ್ನು ಸಹಸ್ರಾರು ವರ್ಷಗಳ ಕಾಲ ನಮ್ಮನ್ನ ತುಳಿರಲ್ಲ. ಅವಾಗ ಈ ಪ್ರಜ್ಞೆ ಪಲಾಯನ, ಪ್ರತಿಭಾ ಪಲಾಯನ, ಯಾಕೆ ಒಬ್ಬ ಅಮಾಯಕ ಅಥವಾ ಅಸ್ಪೃಶ್ಯ ಅಥವಾ ಇನ್ನೊಂದು ಜಾತಿ ಇನ್ನೊಂದು ಧರ್ಮದಲ್ಲಿ ಪ್ರತಿಭಾವಂತ ಇರ್ಲಿಲ್ವಾ?
ಇದ್ರು
ಯಾಕೆ ಅವ್ರನ್ನ ತುಳಿದ್ರಿ?
ಸ್ವಾಮಿ, ಅದು ವ್ಯವಸ್ಥಿತವಾಗಿ ಮುಂದಿನ ನಡ್ಕೊಂಡೇ ಬಂದಿದೆ ಸರ್.
ನೋಡಿ, ಇದೆಲ್ಲ ಉತ್ತರ ಅಲ್ಲ, ಆ ರೀತಿ ಉತ್ತರ ಬೇಡ ಅಲ್ಲ.
ಹಾರಿಕೆ ಉತ್ತರ ನಿಜವಾಗ್ಲು.
ಇಷ್ಟೊಂದು ಜೋರಾಗಿ ವಾಯ್ಸ್ ರೈಸ್ ಮಾಡಬಾರ್ದು. 75 ವರ್ಷ ನಮ್ಮ ಪ್ರತಿಭಾ ಪಲಾಯನ ನಮ್ದು ಹಾಳಾಗೋಯ್ತು, ನಾವು ಏನು ಅದಕ್ಕೆ ವಿದೇಶಕ್ಕೆ ಹೋಗ್ತಾ ಇದೀವಿ, ಇವ್ರಿಗೆ 35% ಕೊಡ್ತಾರೆ, ನಮ್ಗೆ 100% ಕೊಡ್ತಾರೆ, ನಾನು 1,500 ಕಟ್ತೀನಿ, ಅವ್ರಿಗೆ 300 ರೂಪಾಯಿ ಕೊಡ್ತಾರೆ ಅಂದ್ರಲ್ಲ. ಇದು ಹಿಂದೆ ಇದ್ದಂಥದ್ದು ಸಹಸ್ರಾರು ವರ್ಷಗಳ ಕಾಲಕ್ಕೆ ಅವ್ರು 75 ವರ್ಷ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ ಸಂವಿಧಾನನ. ಅಂದ್ರೆ ನೀವೆಲ್ಲ ಒಂದ್ ಕಡೆ ಇವನ್ನ ಲೆಕ್ಕ ಹಾಕೊಂಡು ಮೆಕಾಲೆ ಶಿಕ್ಷಣ ಮತ್ತು ಸಂವಿಧಾನ ಲೆಕ್ಕ ಹಾಕೊಂಡಾಗ ಎಲ್ಲೊಂದು ಸಂವಿಧಾನ ವಿರೋಧಿ ಅನ್ಸುತ್ತೆ ನೀವು ಮಾತಾಡೋ ಮಾತು ಕೇಳ್ಕೊಂಡ್ಬಿಟ್ಟಾಗ.
ಸಂವಿಧಾನ ವಿರೋಧಿ ಅಲ್ಲ, ಸಮಾನತೆ, ಎಲ್ಲರಿಗೂ ಸಮಾನ ಹಕ್ಕು ಕೊಡ್ಬೇಕಲ್ವಾ?
75 ವರ್ಷ ತಡ್ಕೊಳಕ್ ಆಗ್ತಾ ಇಲ್ವ? ನೀವು ಕೊಟ್ಟಿದ್ರಲ್ವ ಕೊಡೋದು, ನಿಮ್ಮಿಂದ ತಾನೇ ಆರಂಭ ಆಗಿರೋದು.
ಆಯ್ತು. ಈಗ ಅಂಬೇಡ್ಕರ್ ಬರಿಬೇಕಾದ್ರೆ ಏನ್ ಮಾಡಿದ್ರು?
ಆರಂಭ ನೀವೇ ಮಾಡಿದಿದ್ರೆ ಇದೆಲ್ಲ ಸಂವಿಧಾನದ ಅವಶ್ಯಕತೆನೇ ಇರ್ಲಿಲ್ಲ ನಮ್ಗೆ. ಇದೇ ಬ್ರಾಹ್ಮಣರು ಪ್ರತಿಯೊಬ್ಬರನ್ನು ಸಮಾನರು ಅಂತ ಕಂಡ್ಕೊಂಡು ಬಂದಿದ್ರೆ ಇವತ್ತಿಗೂ ಈ ಸಂವಿಧಾನ, ಮೆಕಾಲೆ ಶಿಕ್ಷಣ ಎಲ್ಲ ಅವಶ್ಯಕತೆ ಇತ್ತು. ಪಾಪ ಡಾಕ್ಟರ್ BR Ambedkar ಅವರು ಬರೀತಾನೆ ಇರ್ಲಿಲ್ವೇನೋ.
फैसला स्वामी करते हैं, सेवक नहीं। हम सेवक हैं, स्वामी नहीं।
ಇಲ್ಲ ಇಲ್ಲ, ನೋಡಿ ನೀವು ಹೇಳೋದು ಆಯ್ತು.
ಅಲ್ವಾ?
ನಾವೇನಾದ್ರೂ ಬ್ರಾಹ್ಮಣರ ಆ ಥರ ಇದ್ರೆ ಇವತ್ತು ಅಂಬೇಡ್ಕರ್ ಹುಡ್ತಾ ಇಲ್ಲ ರೀ. ಅಂಬೇಡ್ಕರ್ ಯಾರ ಹತ್ರ, ಯಾರ ಗಡ್ಡೆಯಲ್ಲಿ ಪಳಗಿರೋದು?
<laughs> ನೋಡಿ, ಅದ ಅಂದ್ರೆ ಎಲ್ಲೋ ಕೇವಲ
ಯಾರ ಗಡ್ಡೆಯಲ್ಲಿ ಪಳಗಿದ್ರಿ? ಆಯ್ತು, ಈಗ ನೋಡಿ ಆಯ್ತು, ಕುವೆಂಪು ಅವರು
ಶೂನ್ಯ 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 ಶೂನ್ಯದಲ್ಲಿ ಒಂದು ಭಾಗ ಮಾತ್ರ ಬ್ರಾಹ್ಮಣರಲ್ಲಿ ಈ ತರದ ಊರಿ ಅವರು ನೆನಪಿನ ದೋಣಿನಲ್ಲಿ ಬರ್ಕೋತಾರೆ.
ಸರ್, ಕುವೆಂಪು ಅವರು ಸರ್, ಇವತ್ತು ಹಿಂದೆ ಒಬ್ಬ ಮೇಷ್ಟ್ರು ಸರ್, ಹಿಂದೆ ಒಬ್ಬ ಮೇಷ್ಟ್ರು ಅವ್ನು ಬರ್ತಾ ಇರೋ ಸಂಬಳದಲ್ಲಿ ಅರ್ಧ ಸಂಬಳ ಬೇರೆಯವ್ರಿಗೆ ಓದ್ಲಿಕ್ಕೆ ಕೊಟ್ಟು ಓದಿಸ್ತಾ ಇರುವಂತ ಎಷ್ಟು ನಿದರ್ಶನಗಳು ಬೇಕು ನಿಮ್ಗೆ? ಇವತ್ತು ಯಾವ ಮೇಷ್ಟ್ರು ಓದಿಸ್ತಾ ಇದಾರೆ ಆ ರೀತಿ ಮಕ್ಕಳನ್ನ?
ನೋಡ್ರಿ, ನೀವು ಆ ತರದ ಒಂದೇ ಉದಾಹರಣೆ ನಾನು ಕೊಡಬಲ್ಲೆ. ಈಗ ನಮ್ಮಲ್ವೇ ಡಾಕ್ಟರ್ ಕಣ್ವ ವೆಂಕಟಪ್ಪನ ಮಾಡ್ತಾ ಇದಾರಲ್ಲ, 14 ಕೋಟಿ ಕೊಟ್ಟು ಅವರು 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 ನಮ್ಮೂರೇನೆ, ಅಂದ್ರೆ I mean Indians, ಬ್ರಾಹ್ಮಣರಲ್ಲ ಅವರು.
ಒಂದಲ್ಲ, ಸಾವಿರಾರು. ಗೊತ್ತು. ತುಂಬಾ ಒಳ್ಳೆ ಕೆಲಸ.
ಈ ತರದನ್ನ ನಾನು ಒಂದೊಂದು ಉದಾಹರಣೆಗಳನ್ನ ಬೇಕಾದಷ್ಟು ಕೊಡ್ಬೋದು. ನೀವು ಯಾವ್ದೋ ಒಂದು ಉದಾಹರಣೆ ಅಲ್ಲ, ನೀವು ಅದನ್ನೇ ನೆನಪಿನ ದೋಣಿನಲ್ಲೂ ಸಹ ಬರ್ಕೊಂಡಿದ್ದಾರೆ. ಅಷ್ಟು ದೊಡ್ಡ ಪ್ರೊಫೆಸರ್ ಆಗಿದ್ರು ಇವರು ದೊಡ್ಡ ಮಟ್ಟದ ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡಂತ ಕುವೆಂಪುರವರು ಇದೇ ದೊಡ್ಡಬಳ್ಳಾಪುರದ ಹತ್ರ ಅವ್ರ ಗುರುಗಳ ಮನೆಗೆ ಹೋದಂತ ಸಂದರ್ಭದಲ್ಲೂ ಸಹ ಆ ಬ್ರಾಹ್ಮಣ್ಯವನ್ನು ಅವ್ರು ಬಿಡದೇನೆ ಜಗಲಿಯಲ್ಲಿ ಕರೆದು ಊಟಕ್ಕೆ ಹಾಕ್ತಾರೆ ಇದೆ ಕುವೆಂಪು ಅವ್ರಿಗೆ. ನೀವು ನೆನಪಿನ ದೋಣಿನಲ್ಲಿ ನನ್ನ ಹತ್ರ ಇದು ಪುಸ್ತಕ ಬೇಕಾದ್ರೆ ಕೊಡ್ತೀನಿ, ಓದಿ ಅಲ್ವಾ?
ಹೌದು, ನಾನು ಓದಿದ್ದೀನಿ, ನಾನು ಓದಿದ್ದೀನಿ.
ಹಾಗೆ ನೀವು ಸರಿ ಸಮಾನತೆಯನ್ನ ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದಿದ್ರೆ ಈ ಸಂವಿಧಾನದಲ್ಲಿ ಯಾರಿಗೂ 35% ಪ್ರತಿಭಾ ಪಲಾಯನ, ನಾವು ಏನು ಅಂತದ್ದು ಮೀಸಲಾತಿ ಇವೇನು ಬರ್ತಿರ್ಲಿಲ್ಲ. ನೀವು ಮಾಡಿಕೊಟ್ಟ ದಾರಿ ಅದನ್ನ ಬೇರೆಯವ್ರನ್ನ ಯಾರು ತುಳಿತಕ್ಕೆ ಒಳಗಾಗಿದ್ರು ಅವ್ರ ಮೇಲೆತ್ತಕ್ಕೆ ಸಂವಿಧಾನ ಬಂದಂತದ್ದು.
ಇಲ್ಲ ಇಲ್ಲ, ನೀವು ಹೇಳ್ತಾ ಇರೋದು ಸ್ವಾಮಿ, ಸಮಾಜದ ಎಲ್ಲ ನಿರ್ಣಯಗಳು ಬ್ರಾಹ್ಮಣರು ತೊಳ್ತಾ ಇರ್ಲಿಲ್ಲ, ಎಲ್ಲ ನಿರ್ಣಯಗಳು ಬ್ರಾಹ್ಮಣರು ತೊಳ್ತಾ ಇರ್ಲಿಲ್ಲ.
ನೋಡಿ, ಈಗ ಆಯ್ತು, ನಿಮ್ದೇ ಒಂದು ಸಂಸ್ಕೃತಕ್ಕೆ ಬರ್ತೀನಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸಿ ಅಂತ ಹೇಳೋ ನೀವು ಜನನಿ ಮತ್ತೆ ಜನ್ಮಭೂಮಿ ಅಂದ್ರೆ ಹೆತ್ತವ್ರನ್ನ ಮತ್ತೆ ನೀವು ಬೆಳೆದಂತ ಭೂಮಿ ಎರಡನ್ನೂ ಬಿಟ್ಟು ಇವತ್ತು ಪಲಾಯನ ಮಾಡ್ತೀರಿ. ಹೇಳಿದ್ರಲ್ಲ ಪ್ರತಿಭಾ ಪಲಾಯನ, ನಾವೆಲ್ಲ ಪ್ರತಿಭೆಗಳು, ನಾವ್ ಅಲ್ಲಿರ್ಬೇಕು, ಅದಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ. ಇದು ಎಷ್ಟು ಸರಿ? ನೀವೆಲ್ಲ ನಾನು ನಮ್ದು, ನಾನು ನಮ್ದು, ನಮ್ದು ಭೂಮಿ ನಮ್ದು ತಾಯಿ ಅಂತ ಹೇಳ್ದವ್ರು, ತಾಯಿನ ವಧೆ ಮಾಡೋದಕ್ಕೆ ಪರಶುರಾಮ ಬಿಡ್ಲಿಲ್ಲ ಅಂತವ್ರು ಇಲ್ಲಿ ಬಿಟ್ಟೋಗ್ತಾ ಇದ್ದಿಲ್ಲ. ಬಿಟ್ಟೋಗೋದ್ರ ಮೇಲೆ ಕಡ್ದಾಕೋದೇನು
ನೀವು ಹೇಳ್ತಾ ಇರೋದು ಸತ್ಯ, ನಾನು ಒಪ್ಕೊಳ್ತೀನಿ. ಕಾರಣ ನೋಡಿ, ಈಗ ನೀವು ಹೇಳೋದಕ್ಕೆ ನಾನು ಬರ್ತೀನಿ. ಈ ಹಿಂದೆ ನಾವು ಸಹಿತನೂ ನಮ್ಗೆ ಎಷ್ಟೇ ಕಷ್ಟ ಇಲ್ಲ ನಮ್ಮ ತಂದೆ ತಾಯಿ ನೋಡ್ಕೊಬೇಕು ಅಂತ ಫಾರಿನ್ಗೆ ಹೋಗ್ದೇನೆ ಎಷ್ಟೋ ವಿಷಯಗಳನ್ನು ಕಡೆಗೆಣಿಸ್ಕೊಂಡು ತಂದೆ ತಾಯಿ ಜೊತೆಗಿರುವಂಥ ಸಂಸಾರಗಳು ನಮ್ಮಲ್ಲಿದ್ದಾವೆ. ಆದರೆ ಎಲ್ಲಿಯ ತನಕ ತುಳಿತಕ್ಕೆ ಒಳಗಾಗ್ಬೋದು ನೋಡಿ, ಹೇಳ್ತೀನಿ, ಯಾರಾದರೂ ಅಷ್ಟೇನೆ ನಮ್ಮನ್ನ ನೆಲಕ್ಕೆ ತನಕ ತಳ್ಳಿದ್ರೆ ಆರಾಮಾಗಿರ್ತೀವಿ. ಅಲ್ಲಿಗೂ ತಕೊಂಡೋದಾಗ ನಮ್ಗೆ ಉಸಿರಾಡಿಲ್ಲ ಅಂದ್ರೆ ಏನು ಮಾಡ್ತೀವಿ ಹೇಳಿ? ಪ್ರತಿರೋಧ ವ್ಯಕ್ತಪಡಿಸ್ತೀವಿ. ಹಾಗೆ ಆಗಿರ್ತಿದ್ದುವೆ. ಯಾಕಂದರೆ ಈ ಒಂದು ರಿಸರ್ವೇಷನ್ ಬಂದ್ರ ಮೇಲೆ ಎಷ್ಟೇ ಓದಿದ್ರೆ ಏನೇ ಸಿಕ್ಕಿಲ್ಲ ಅಂದಾಗ ಆಯ್ತು ಬೇಡ ಬಿಡು, ನಮ್ಮನ್ನು ಗುರುತಿಸದೇ ಇರೋ ದೇಶ ಕಟ್ಕೊಂಡು ನಮ್ಗೆ ಏನೊಂದು ಬೇರೆ ಕಡೆಗೆ ಹೋದ್ರು.
ಅಂದ್ರೆ ನಿಮ್ಮ ಜೀವನಕ್ಕೋಸ್ಕರ, ನಿಮ್ಮ ಪ್ರತಿಭೆಗೋಸ್ಕರ ತಾಯಿಯನ್ನು ಬಿಟ್ಟು ಹೋಗ್ತೀರಿ, ಹಡದ ಭೂಮಿನೂ ಬಿಟ್ಟು ಹೋಗ್ತೀರಿ ಅಂತ ಆಯ್ತು. ಅಂದ್ರೆ ಇದಕ್ಕೊಂದು ಬಿಡ್ತಿರ್ಲಿಲ್ಲ.
ಹೌದು, ಇದಕ್ಕೆ ಮೊದಲು ಬಿಡ್ತಾ ಇಲ್ಲ. ಯಾಕಂದ್ರೆ ಮೌಲ್ಯಗಳಿಗೆ ಜೀವನ, ಮೌಲ್ಯದಾತನ ಜೀವನ ಮಾಡ್ಕೊಳ್ಳೋದು ಕಳ್ಸ್ಕೊಡ್ತೀವಿ, ಸಮಾಜಕ್ಕೂ ಕಳ್ಸ್ಕೊಡ್ತೀವಿ, ನಾವು ಮಾಡ್ತಾ ಇದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಬೆಲೆ ಇಲ್ಲ ಅಂದ್ರ ಮೇಲೆ ಇವತ್ತು ರಿಕ್ಷಾ ತುಳಿಯೋರಿದ್ದಾರೆ, ಚನ್ನಪಟ್ಟಣದಲ್ಲೇ ಬನ್ನಿ ಬೀಡಿ ಕಟ್ಟೋರಿದ್ದಾರೆ ಬ್ರಾಹ್ಮಣರು, ಗಾಡಿ ತಳ್ಳುವರಿದ್ದಾರೆ. ಹಂಗ ಅವ್ರು ಶೂದ್ರರು ಅಂತ ನಾವು ಹೇಳ್ಬೇಕಾ? ಚನ್ನಪಟ್ಟಣದಲ್ಲಿ ಎಲ್ಲೋ ಅಲ್ಲ, ನಮ್ಮ ಚನ್ನಪಟ್ಟಣದಲ್ಲಿ ಸಮಾಜದಲ್ಲಿ ಬೀಡಿ ಕಟ್ತಾ ಇದ್ದಾರೆ ಬ್ರಾಹ್ಮಣರು.
ಸಮಾನರು ಅಂತ ಹೇಳ್ರಿ. ಇಲ್ಲಿ ಬ್ರಾಹ್ಮಣ, kshatriya, vaishya,
ಅಲ್ಲಿಗೆ ನೀವು ಹೇಳಿ ಶೂದ್ರ ಅಂದ್ರಲ್ಲ, ಬೀಡಿ ಕಟ್ಟೋರು ಯಾರು? ಬೀಡಿ ಕಟ್ಟೋರು ಯಾರು? ಶೂದ್ರರು, ಕಾರ್ಮಿಕರು.
ಕಾರ್ಮಿಕರು ಅಂತ ಹೇಳಿ ಅವ್ರ ದುಡ್ಡಿನ ಚೀಲಕ್ಕಾಗಿ ನೋಡಿ,
ಆಯ್ತು, ಇಲ್ಲಿ ನಾನು ಆಯ್ತು ಅಲ್ಲಂದ್ರೆ ನಮ್ಮ ಬ್ರಾಹ್ಮಣರೇ ಬೀಡಿ ಕಟ್ತಾರೆ.
ನಮ್ಮ ಬ್ರಾಹ್ಮಣರೇ ಗಾಡಿ ತಳ್ತಾರೆ ಚನ್ನಪಟ್ಟಣದಲ್ಲಿ, ಹಂಗ ಅವರು ಬ್ರಾಹ್ಮಣರಲ್ಲಿ ಶೂದ್ರ ಆಯ್ತು.
ಕೆಲ್ಸಗಾರ ನಾವೇ. ನಾನು ಅದನ್ನ ಹೇಳ್ತಾ ಇರೋದು ನಿಮ್ಗೆ ಅಷ್ಟೊತ್ತಿಂದ, ನೀವು ಸಮಾನತೆಯನ್ನ ಕಲ್ಪಿಸ್ಕೊಟ್ಟಿರ್ಲಿಲ್ಲ. ನೀವು ಸಮಾನತೆಯನ್ನ ಆರಂಭದಿಂದ ಕಲ್ಸ್ಕೊಟ್ಟಿದ್ರೆ ಹಾ ನೋಡಿ, ನಾನು ನಿಮ್ಗೆ ಗಮನಿಸಿದೆ ನಿಮ್ಮ ಒಂದು ಏರು ಧ್ವನಿಯನ್ನ ಈ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಗಮನಿಸಿದಾಗ ನನ್ಗೆ ಅನ್ಸಿದ್ ಇಷ್ಟೇನೆ, 75 ವರ್ಷಕ್ಕೆ 75 ವರ್ಷ ನೀವು ತಡ್ಕೊಳಕ್ ಆಗ್ತಾ ಇಲ್ವಲ್ಲ ಇದನ್ನ.
ಸರ್, ಸಮಾನತೆ ಕಲಿಸ್ಬಿಕೊಟ್ಲಿಕ್ಕೆ ಇಡೀ ಸಮಾಜ ಬ್ರಾಹ್ಮಣರು ಹಿಡ್ಕೊಂಡಿರ್ಲಿಲ್ಲ. ಇಲ್ಲ, ಅದು ಮೂಲ ಆಶಯ ಸರಿ ಹೋಗಿಲ್ಲ.
ಸಹಸ್ರಾರು ವರ್ಷಗಳ ನೀವು ಇವ್ರದನ್ನ ಯಾರೋ ನಮ್ಮ ಕುವೆಂಪು ಅವ್ರ ಸಣ್ಣ ಸಣ್ಣ ನಾಟಕಗಳನ್ನ ಓದಿ, ನಮ್ಮ ಶಿವರಾಮ್ ಕಾರಂತರದ್ದು ಚೋಮನ ದುಡಿ ಓದಿ, ಚೋಮನ ದುಡಿ ಅದೆಲ್ಲ ಒಂದು 20-25 ಪೇಜ್ ಇದೆ, ಓದಿ. ಆ ಕಷ್ಟ ಎಷ್ಟಿತ್ತು. ಒಂದೇ ಒಂದು ಸೀರೆನ ಲೈಫ್ ಲಾಂಗ್ ಉಡುವಂತವ್ರು ಕೇವಲ ಬೇರೆಯವರ ಮನೆಯಲ್ಲಿ ಒಂದು ಕೆಂಡವನ್ನ ತಂದು, ಅದು ರಾಜ ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿ ಒಂದು ಕೆಂಡವನ್ನ ತಂದು ಒಲೆ ಉರಿಸ್ತಂಥದ್ದು. ಕೆಂಡವನ್ನ, ಸೌದೆ ಇಲ್ಲ ಏನಿಲ್ಲ, ಬೇರೆ ಕಡೆ ಎಲ್ಲ ಉಡ್ಕೊಂಡು. ಇದೆಲ್ಲ ಯಾರ್ದು ಗೊತ್ತಾ ಸ್ವಾಮಿ? ಇದೇ ಬ್ರಾಹ್ಮಣ್ಯದು. ನಾನು ಮೊದಲೇ ಹೇಳಿದ್ದೀನಿ, ಬ್ರಾಹ್ಮಣ ದ್ವೇಷಿ ಅಲ್ಲ ನಾನು, ಬ್ರಾಹ್ಮಣ್ಯದ ದ್ವೇಷಿ, ಮೌಢ್ಯದ ದ್ವೇಷಿ.
ನಾವು ಮೋಟಿ ವಿರುದ್ಧವಾಗಿದ್ದೀವಿ, ನಾವು ಮೋಟಿ ವಿರುದ್ಧವಾಗಿದ್ದೀವಿ ಇವತ್ತು.
ಮೌಢ್ಯಗಳನ್ನ ಆ ಮಟ್ಟಿಗೆ ಎಸ್ ಅದನ್ನೇ ನಾನು ಹೇಳ್ತಾ ಇರೋದು. ಇವತ್ಕೂ ನಾವು ನೋಡಿ, ನಮ್ಮಲ್ಲಿ ನಾನು ನೋಡಿದ್ದೀನಿ, ನಾನು ಹೊರತಲ್ಲ, ನಾನು ಬಿಫೋರ್ ಒಂದು 10 years back ನಾನು ಮಾಡಿದಷ್ಟು ದೇವ್ರುಗಳನ್ನ ಬಹುತೇಕ ಯಾರು ಮಾಡೇ ಇಲ್ಲ ಅನ್ಕೋತೀನಿ. ನಾನು ಯಾರು ಏನೆಲ್ಲ ಹೇಳ್ತಾರೆ, 2 ಗಂಟೆ ರಾತ್ರಿಗೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತನಾಗಿ ಹಿಂಗೆ ಹೋಗ್ಬೇಕು ಅಂತ ಹೇಳಿ, ಇನ್ನೂ ಅಡಗ್ತಾ ಇದೆ ಅದು ಹೇಗೆ ಅಂತ, ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ಮನೆಗೆ ಬರ್ಬೇಕು ಅಂತ ಹೇಳಿ. ಅಂದ್ರೆ ಬೇರೆಯವರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ಗಿಂತಲೇ ಹೆಚ್ಚಿನ ಶುಚಿರ್ಭೂತವಾಗಿ ಹೋಗ್ತಾರೆ. ನೀವೇನು ಅರ್ಜೆಂಟ್ಗೆ ಬಾವಿಲಿ ಸೇರ್ಕೊಂಡು ಒಂದು ತಂಬಿಗೆ ಹಾಕೋ ಬರ್ಬೋದು, ನಮ್ಮವ್ರು ಹಂಗಲ್ಲ. ನೀಟಾಗಿ ಫಸ್ಟ್ ಕ್ಲಾಸ್ ಆಗಿ ಹೊಸ ಹೊಸ ಸೋಪ್ ಬ್ರಷ್ ಎಲ್ಲ ತಗೊಂಡು ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ದೇವ್ರಿಗೆ ಅರ್ಪಿಸ್ಬೇಕು ಅಂತ ಹೇಳಿ.
ಹೌದು, ಇವತ್ತಿಗೂ ಅದನ್ನ ನೋಡಿದೀನಿ.
ನಿಮ್ಗೊಂದು ಮಾತು ಹೇಳ್ತೀನಿ, ಒಬ್ಬ ಕುರುಡನ್ನ ಕೇಳ್ತಾರೆ, ಏ ನಿನಗೆ ಕಣ್ಣೇ ಕಾಣಿಸೋದಿಲ್ವಲ್ಲ, ನೀನ್ ಯಾಕೋ ದೇವಸ್ಥಾನಕ್ಕೆ ಹೋಯ್ತಿ ಅಂತ.
ಯಾಕಂದ್ರೆ
ಕುರುಡ ಹೇಳ್ತಾನೆ, ನಾನ್ ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀನಿ, ನಾನ್ ದೇವ್ರ ನೋಡಕ್ಕಲ್ಲ, ದೇವ್ರು ನನ್ನ ನೋಡ್ಲಿ ಅಂತ. ಈ ಮಧ್ಯದಲ್ಲಿ ನೀವ್ಯಾಕೆ ಸ್ವಾಮಿ ಆ ಕುರುಡ ಮತ್ತೆ ದೇವ್ರ ಮಧ್ಯ ಬಿಡಿ, ನಮ್ಗೆ ನೇರವಾಗಿ ಹೋಗ್ಲಿಕ್ಕೆ ದೇವಸ್ಥಾನಕ್ಕೆ ಅವಕಾಶ ಮಾಡ್ಕೊಡಿ. ಅವನು ಹೋಗಿ ದೇವ್ರ ಹತ್ರ ನೇರ ಬೇಡ್ಕೊಳ್ಳಿ. ನಿಮ್ಮ ಮುಖಾಂತರ ಯಾಕೆ ಬೇಕು ನಾವು ಬೇಡ್ಕೋಬೇಕು ನಿಮ್ಮನ್ನ?
ಮಾರ್ಗದರ್ಶನ ಅಷ್ಟೇ, ನಾವು ಮುಖಾಂತರ ಬೇಡ್ಕೊಳ್ಳಿ ಅಂತ ಹೇಳ್ತಿಲ್ಲ ಸರ್.
ಬೇಡ ಬೇಡ,
ಪ್ರತಿಯೊಂದಕ್ಕೂ ಮಾರ್ಗದರ್ಶನ ಬೇಕೇ ಬೇಕು. ಇವತ್ತು ನೀವೇನೆ ಜರ್ನಲಿಸಂ ಫೀಲ್ಡ್ ಬಂದಿದ್ರಿ, ಮಾರ್ಗದರ್ಶನ ಇಲ್ಲದೆ ಬಂದ್ಬಿಟ್ಟಿದ್ರಾ?
ಈ ಪ್ರತಿಯೊಂದಕ್ಕೂ ಬೇರೆ. ಖಂಡಿತ ನನ್ಗೆ ಇದ್ರಲ್ಲಿ ತುಂಬಾ ಹೆಮ್ಮೆ ಇದೆ. ನನಗೆ ಈ ಪತ್ರಿಕೆಗೆ ಸಂಬಂಧಪಟ್ಟಂಗೆ ನನ್ನ ಗುರುಗಳೇ ಇಲ್ಲ.
ಹಾ, ತುಂಬಾ ಖುಷಿ ಪಡ್ಬೇಕು.
ನಾನು ಸ್ವಯಂ ಅಲ್ಲ ಅಲ್ಲ ಇಲ್ಲೇ ಕೇಳಿ, ಈ ಸ್ಟುಡಿಯೋ ಇದೆಲ್ಲಾನು ಮಾಡ್ಬೇಕಾದ್ರೂ ನಾನು ಒಬ್ರಿಗೆ ಹೇಳ್ಕೊಳ್ಳಿಲ್ಲ, ನಾನು ಇಷ್ಟಂತೆ ಮಾಡಿದೆ.
ಎಲ್ಲ ನಿಮ್ಮಂತವ್ರಾದ್ರೆ ನಮ್ಗಿನ್ನೂ ಒಳ್ಳೇದು.
ಆಮೇಲೆ ನಮ್ಮ ಸ್ನೇಹಿತರೆಲ್ಲ ಕರೆದು ಏನಾರು ಪ್ರಾಬ್ಲಮ್ ಇದ್ರೆ ಹೇಳಿ ಅಂತ. ಯಾಕಂದ್ರೆ ನಾ ಎಲ್ಲಾರ ಮಾತು ಕೇಳ್ದೆ ಹೋಗಿದ್ರೆ ಇದು ಮಾಡ್ತಾನೆ ಇರ್ಲಿಲ್ಲ.
ಖಂಡಿತ ಆಯ್ತು, ಒಪ್ಕೊಳ್ಳುವ.
ಹಾಗೆ ಆಯ್ತು, ಓಕೆ, ಅಲ್ಲಿಗೆ ಬರಲ್ಲ.
ಹಾ,
ಈಗ ನೀವು ಈ ರಂಜಾನ್ ಅಥವಾ ಇನ್ನಿತರ ಸಂದರ್ಭಗಳಲ್ಲಿ ಬಹುತೇಕ ಇತ್ತೀಚಿನ ಬ್ರಾಹ್ಮಣ ಕುಟುಂಬದವರು ಅಥವಾ ಒಂದು ಸಂಘ, ಬ್ರಾಹ್ಮಣ ಸಂಘ ಸಂಸ್ಥೆಯವರು ಇಫ್ತಾರ್ ಕೂಟನ ಏರ್ಪಡಿಸ್ತಾರೆ, ಹೌದಾ? ನಡೆದು ಬರ್ತಾ ಇದೆ, ಇಫ್ತಾರ್ ಕೂಟ ಏರ್ಪಡಿಸ್ತಾರೆ.
ಹೌದು.
ಆದ್ರೆ ಇದನ್ನೇ ದಲಿತರಿಗೆ ಸೊ ಇನ್ಕ್ಲೂಡ್ ನಮ್ಮನ್ನು ಸೇರಿಸ್ದಂಗೆ ಯಾವತ್ತಾದ್ರೂ ಒಂದು ದಿವಸ ಮಾಡಿದ್ದೀರಾ?
ಯಾಕೆ ಮಾಡಿಲ್ಲ ಸ್ವಾಮಿ?
ಎಲ್ಲಿ ಮಾಡಿದಿರಿ? ಅದು ಯಾವ ದೇವಸ್ಥಾನಗಳಲ್ಲಿ ಏನೋ ಅನ್ನ ಸಂತರ್ಪಣೆ ಮಾಡಿದಾಗ ಮಾಡಿದ್ದೀರಾ?
ಇತ್ತೀಚೆಗೆ ಪೇಜಾವರ ಶ್ರೀಗಳು ಸಹಿತ ದಲಿತರ ಕೇರಿಗೆ ಹೋಗಿ ಅವ್ರ ಮನೆಯಲ್ಲಿ ಅವ್ರ ದೇವ್ರ ಪೂಜೆ ಮಾಡಿದ್ದು ಉಂಟು. ಅವ್ರ ಶಿಷ್ಯರಾಗಿರುವಂಥ ಇವರು ಸಹಿತನು ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ನಾವೇನಾಗಿದೆ ಅಂದರೆ, ನಾವು ನೋಡುವಂಥ ನೋಟವನ್ನು ಬದಲಾಯಿಸಬೇಕು. ನಮ್ಮ ಮನುಷ್ಯನ ದೌರ್ಭಾಗ್ಯ ಹೇಳ್ಬಿಡ್ತೀನಿ ಕೇಳಿ, ನಾನಂತಲ್ಲ ಪ್ರತಿಯೊಬ್ಬರದು. ನಮ್ಮ ದೌರ್ಭಾಗ್ಯ ಏನಪ್ಪ ಅಂದರೆ, ನಾನು ಸಮಾಜವನ್ನು ತಿತ್ತೀನಿ ಅಂತ ಹೋಗ್ತಾನೆ. ನಿಜವಾಗ್ಲೂ ಹೇಳ್ತೀನಿ, ನಾವು ಯಾರೇ ಸಮಾಜ ತಿದ್ದಕ್ಕೆ ಫಸ್ಟ್ ನನಗೆ ನಾನು ತಿದ್ಕೊಂಡ್ರೆ ಸಮಾಜ ತಿದ್ಕೊಳ್ಳುತ್ತೆ ಇಷ್ಟೇ. ನಾನು ಪ್ರತಿಯೊಬ್ಬರಿಗೆ ಹೇಳೋದು ಇಷ್ಟೇ, ಭಾರತ ದೇಶದಲ್ಲಿ ಪ್ರತಿಯೊಬ್ಬನು ಅಷ್ಟೇ ಮಾಡ್ತಾ ಇರುವಂಥ ಕೆಟ್ಟ ಕೆಲಸ ಅಷ್ಟೇನೆ.
ಇಲ್ಲ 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 ನೋಡಿ, ಅದು
ನಾನು ಸಮಾಜ ತಿತ್ತೀನಿ ಅಂತಾನೆ, ಸಮಾಜ ತಿದ್ದಕ್ಕಾಗಲ್ಲ. ನಾವು ನೋಡುವಂಥ ನೋಟ ಸಮಾಜ ಕರೆಕ್ಟ್ ಆಗಿದ್ರೆ ಸಮಾಜ ನಮ್ಮ ಜೊತೆ ಚೆನ್ನಾಗಿರುತ್ತೆ.
ಪೇಜಾವರ ತೀರ್ಥರು ಇದ್ದಂತ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ದಲಿತ ಕೇರಿಗೆ ಭೇಟಿಯನ್ನು ನೀಡಿದ್ದು ಸತ್ಯ. ಆದ್ರೆ ಇವತ್ತುವರೆಗೂ ಇದೇ ಅಷ್ಟಮಠಗಳಲ್ಲಿ ಪಂಕ್ತಿ ಭೇದ ಇದೆ. ಆ ಪಂಕ್ತಿ ಭೇದದ ಜೊತೆಗೆ ಉಂಡೆಲೆ ಮೇಲೆ ತೆರಳುವಂತದ್ದು, ಉರುಳು ಸೇವೆ ಮಾಡುವಂಥದ್ದು.
ಸೇವೆ ಮಾಡುವಂಥದ್ದು, ಉರುಳು ಸೇವೆ, ಹಾಂ,
ನೀವೆಲ್ಲ ಬ್ರಾಹ್ಮಣರು ಊಟ ಮಾಡದ ಎಲೆ ಮೇಲೆ ನನ್ನ ಪಾಪವನ್ನು ಕಳ್ಕೊಳ್ಳಿಕ್ಕೆ ನಾನು ಅದ್ರ ಮೇಲೆ ತೆರಳೋದಂತೆ ಮಡೆ ಸ್ನಾನ.
ಮಡೆ ಸ್ನಾನ, ಮಡೆ ಸ್ನಾನ, ಮಡೆ ಸ್ನಾನ
ಈ ತರದ್ದೆಲ್ಲನೂ ಏರ್ದವ್ರು ಯಾರು ಸ್ವಾಮಿ? ಇದು ಇವತ್ತಿಗೂ ಬೇಕಾ ಇದು? ನೀವು ಮಾತ್ರ ಶ್ರೇಷ್ಠ, ಇನ್ ಇಡೀ ಸಮಾಜದಲ್ಲಿ
ಸರ್. ಅದು ಇಲ್ಲ ಇಲ್ಲ, ನೀವು ಹೇಳಿದ್ದು ಕರೆಕ್ಟ್. ಅದರಲ್ಲಿ ಏನಾಗಿದೆ, ಕೆಲವೊಮ್ಮೆ ವೈಜ್ಞಾನಿಕವಾಗಿಯೂ ಅವರಿಗೆ ಕಾಯಿಲೆಗಳು ಗುಣವಾಗಿದೆ, ನಾಗಕ್ಕೆ ಸಂಬಂಧಪಟ್ಟ ದೋಷಗಳು ಅದರಿಂದ ಗುಣವಾಗಿದೆ ಅಂತ ನಂಬಿದ್ದಾರೆ.
ದೋಷಗಳು ಅಂತ ಹೇಗೆ ಹೇಳ್ತೀರಿ?
ನಾಗ ಸಂಬಂಧಪಟ್ಟ ಅಂದ್ರೆ ಈಗ ಕೆಲವರಿಗೆ ಇರ್ತದೆ ಸ್ಕಿನ್.
ಅಂದ್ರೆ ಅವರೆಲ್ಲ ಪಾಪನೆ ಮಾಡ್ಬಿಟ್ಟು ಬಂದ್ಬಿಟ್ಟವ್ರೆ, ಬ್ರಾಹ್ಮಣರು ಮಾತ್ರ ಯಾವ ಪಾಪನೂ ಮಾಡ್ಲಿಲ್ಲ, ಬಾಕಿ ಎಲ್ಲ
ಇಲ್ಲ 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 ಸ್ವಾಮಿ, ನೀವು ತಪ್ಪು ತಿಳ್ಕೊಂಡಿದ್ರಿ. ಮಡೆ ಸ್ನಾನ ಕೇವಲ ಬೇರೆಯವ್ರು ಮಾಡಲ್ಲ, ಬ್ರಾಹ್ಮಣರು ಸಹಿತನೂ ಮಾಡ್ತಾರೆ ತಿಳ್ಕೊಳ್ಳಿ. ಅವ್ರ ಊಟ ಆದ ತಕ್ಷಣ ಕಾದ್ಬಿಟ್ಟು ಬ್ರಾಹ್ಮಣರು ಸಹಿತನೂ ಎಲ್ಲರ ಜೊತೆಯಲ್ಲಿ ಮಡೆ ಸ್ನಾನ ಮಾಡ್ತಾರೆ.
ಇದು ಎಲ್ಲೂ ಉಲ್ಲೇಖನೇ ಆಗ್ಲಿಲ್ವೇ? ಯಾವ ಪತ್ರಿಕೆನಲ್ಲೂ, ಯಾವ ಟಿವಿನಲ್ಲೂ, ಯಾವ ಕನಿಷ್ಠ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲೂ ಬರ್ಲಿಲ್ಲ ಬ್ರಾಹ್ಮಣ ಒಬ್ಬ ಮಡೆ ಸ್ನಾನ ಮಾಡ್ದ ಅಂತ.
ಯಾಕೆ ಬರಲ್ಲ ಅಂತ ಹೇಳ್ಬಿಡ್ತೀನಿ ಕೇಳಿ. ಬ್ರಾಹ್ಮಣರು ಮಾಡಿರೋ ಎಲ್ಲ ಕೆಲಸಗಳನ್ನು ಸಾಮಾಜಿಕವಾಗಿ ತಂದಿಡಬೇಕು ಅಂತಿಲ್ಲ. ನಿಮ್ ಚನ್ನಪಟ್ಟಣದಲ್ಲೇ ಒಂದು ಮಠ ಇದೆ, ಯಾವುದು? ಅಬ್ಬೂರ್ ಮಠ. ಬೇರೆ ಮಠಗಳೇನಾದರೂ ಆ ಥರ ಇದ್ಬಿಟ್ರೆ ಆ ಸ್ವಾಮೀಜಿನ ಹಿಡಿಯೋಕ್ಕಾಗಲ್ಲ, ರಾಜಕಾರಣಿಗಳೆಲ್ಲರ ಮೇಲೆ ಸವಾರಿ ಮಾಡ್ತಾರೆ. ನಮ್ಮ ಇಲ್ಲಿ ಹೇಳ್ತೀನಿ ಕೇಳಿ, ಆ ಮಠದ ಸ್ವಾಮೀಜಿಗಳ ಹೆಸರು ಯಾರಿಗೂ ಗೊತ್ತಿಲ್ಲ, ಚನ್ನಪಟ್ಟಣದಲ್ಲೇ ಗೊತ್ತಿಲ್ಲ, ಪಕ್ಕದೂರವ್ರಿಗೆ ಗೊತ್ತಿಲ್ಲ. ಯಾಕೆ ಅಂದರೆ ನಾವು ಸಮಾಜವನ್ನು ನಿರ್ಮಾಣ ಮಾಡೋ ಕೆಲಸ ಮಾಡ್ತೀವಿ, ಆದ್ರೆ ನಾವು ಹೆಸರು ತಗೊಳ್ಬೇಕು ಅಂತ ಎಲ್ಲೂ ಹೋಗಲ್ಲ. ನಾವು ಹೆಸರು ತಗೊಳ್ಬೇಕು ಅಂತ ಹೋದಾಗ ಅದನ್ನ ತಡೆಯೋಕ್ಕಾಗಲ್ಲ.
ನನ್ನ ಹತ್ರ ನಿಮ್ ಪ್ರಶ್ನೆಗೂ ಆ ಪ್ರಶ್ನೆಗೂ ನನ್ನ ಹತ್ರ ಉತ್ತರ ಇದೆ. ಅಲ್ಲಿ ಹೋಗೋರೆಲ್ಲ ಬ್ರಾಹ್ಮಣರೇ. ಒಂದ್ ನಿಮಿಷ, ಒಂದ್ ನಿಮಿಷ, ಬ್ರಾಹ್ಮಣರೇ.
ಹೌದು, ಸತ್ಯ, ಹೌದು,
ಬೇರೆ ಹೋದ್ರು ತಾನೇ ಹೆಸರು ಗೊತ್ತಾಗೋದು. ನಿಮ್ಗೆ ಗೊತ್ತಲ್ವ ಅವ್ರ ಹೆಸರು?
ಬೇರೆಯವರು ಬರ್ತಾರೆ, ಗೊತ್ತು, ಹೌದು
ಹೋಗೋರೆ ನೀವು. ನನ್ನ ಯಾವತ್ತು ಕರೆದಿಲ್ಲ ಅಥವಾ ನಾನು ಹೋಗ್ಲಿಕ್ಕೆ ಅಲ್ಲಿ ಬಿಡೋದು ಇಲ್ಲ. ನಾನು ಹೋದ್ರೆ ಅದೇನು ಏನೇನೋ ಹಾಕೋಬೇಕು ಅಂತೀರಿ. ಹೋದ್ರೆ ಏನು ಎಲ್ಲಿ ಅದು ಎಲ್ಲಿ ತನಕ?
ಹೌದು, ಪಂಚೆ ಶೈಲಿ ಹಾಕೊಂಡ್ ಬರಲೇಬೇಕು.
ಒಂದ್ ಬಾಗ್ಲು
ವಸ್ತ್ರ ಸಂಹಿತೆ, ವಸ್ತ್ರ ಸಂಹಿತೆ, ಹೌದು.
ವಸ್ತಿನ ತನಕ. ಸೊ ಅಂತ ಮೌಢ್ಯವನ್ನ ಇರುವಂತ ನಾನೊಬ್ಬ ಮನುಷ್ಯನೇ ಅಲ್ಲ, ಅವನೊಬ್ಬ ಮನುಷ್ಯನೇ ಅಲ್ಲ ಅನ್ನುವಂತ ಟ್ರೀಟ್ ಮಾಡುವಂತ ಸ್ವಾಮೀಜಿ ಹೆಸರು ಕಟ್ಕೊಂಡು ನನಗೇನು?
ಅಲ್ಲ ಅಲ್ಲ, ನಾವು ಹೇಳ್ತಾ ಅಲ್ಲ, ನೀವು ಪಂಚೆ ಉಟ್ಕೊಂಡ್ ಬಂದ ತಕ್ಷಣ ಮೋಡಿ ಅಂತ ಯಾಕೆ ಹೇಳ್ತೀರಾ
ಮಠದ ಹೆಸರು ಇಟ್ಬಿಟ್ಟು ನನಗೇನು ವಸ್ತ್ರ ಸಂಹಿತೆ ಆಯ್ತು ಪೂರ್ತಿ ಬಿಡಿ.
ಸರ್? ಅಲ್ಲ, ನಾನು ಹೇಳ್ತಾ ಇರೋದು ಹಾಂ,
ಇದುವರೆಗೆ ಎಷ್ಟು ಜನಕ್ಕೆ ಅವಕಾಶ ಕೊಟ್ಟಿದ್ದೀರಿ ಎಲ್ಲ ಬೇರೆ ಜನಾಂಗದವ್ರಿಗೆ ಆ ಮಠಕ್ಕೆ?
ಅಲ್ಲಿಗೆ ಬಂದು ಪ್ರತಿಯೊಬ್ಬರು ನಮಸ್ಕಾರ ಹಾಕ್ಬೋದು, ನಮಸ್ಕಾರ ಹಾಕ್ಲಿಕ್ಕೆ ಯಾರಿಗೂ ತೊಂದರೆ ಇಲ್ಲ.
ಅದೇ ಅದೇ ಅದು ಬಾಗ್ಲೇ ನಿಂತ್ಕೊಂಡು ಬೀದಿ ನಿಂತ್ಕೊಂಡು ನಮಸ್ಕಾರ ಹಾಕ್ಬೋದು. ಇವತ್ತು ನಮ್ಮ ರೈತ ಸಂಘಟನೆಗಳನ್ನು ಇವತ್ತು ಈ ಕೊನೆ ಧಿಕ್ಕಾರ ಅಂತ ಕೂಗುವಂತವನು ಇವತ್ತು ಅಲ್ಲೇ ಅವನೇ. ಏನೋ ಈ ನಾವು ಒಂದು ವ್ಯಾಪಾರ ಮಾಡ್ತೀವಿ, ದಲ್ಲಾಳಿ ವ್ಯಾಪಾರ ಅಂತ ಮಾಡ್ತಾರೆ. ಈ ದನ ಕರು ಆಡು ಕುರಿ ಮಾಡುವಾಗ ಮೇಲ್ಗಡೆ ಟವಲ್ ಸುತ್ಬಿಟ್ಟು ಒಳಗಡೆ ಕೈಯಲ್ಲಿ ಹಾಕ್ಬಿಟ್ಟು ಹಿಂಗೆ ಹಾಕ್ತಾರೆ. ಆ ತರದ ಸುತ್ತಿ ವ್ಯಾಪಾರ ಮಾಡ್ತೀವಲ್ಲ, ಅದು ನಮ್ಗೆ ಬೇಕಾ? ಆ ಮಟ್ಟ ನಮ್ಗೆ ಅವಶ್ಯಕತೆ ಇದೆಯಾ? ಆ ಸ್ವಾಮೀಜಿ ಹೆಸರು ನಮ್ಗೆ ಬೇಕಾ?
ಅಲ್ಲ, ನಾನು ನಿಮ್ಗೆ ನೀವು ಮುಂದಕ್ಕೆ ಬರೋಕೆ ನಮ್ಗೆ ಪ್ರಚಾರ ಬೇಕಾಗಿಲ್ಲ ರೀ.
ಅಲ್ಲಿ ಅದೇ ನಿಮ್ಮೊಬ್ಬರಿಗೇನೆ ರೀ ಅದು. ಬ್ರಾಹ್ಮಣ ನಿಮ್ಗೆ ಗೊತ್ತಲ್ಲ, ರಾಘವೇಂದ್ರ ಮಯ್ಯ ಅಲ್ಲಿ ಹೋಗ್ತದೆ, ರಾಘವೇಂದ್ರ ಮಯ್ಯಂಗೆ ಅವ್ರ ಹೆಸರು ಗೊತ್ತು.
ಹಾ,
ನಾನು ಹೋಗಲ್ಲ, ನನಗೆ ಹೆಸರು ಗೊತ್ತಿಲ್ಲ. ಎಷ್ಟು ಜನ ಗೊತ್ತು ಕೇಳ್ಕೊ ಬನ್ನಿ.
ನಾವು ಸುಮಾರು ಸುಮಾರು ಜನಕ್ಕೆ ನಾವೇ ಕಲಿಸ್ತೀನಿ.
ಆಯ್ತು, ಇಲ್ಲ ಅದೇ ವೇದ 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 ಅಂತ ಹೇಳಿದ್ವಿ.
ಆಯ್ತು,
ವೇದದಲ್ಲಿ ಏನಿದೆ, ಅದ್ರ ಸಂದೇಶ ಏನ್ ಕೊಡುತ್ತೆ, ವೇದ ಏನ್ ಸಂದೇಶ ಕೊಡುತ್ತೆ ಅದನ್ನ ಹೇಳಿ. ನೀವೇ ಹೇಳಿ.
ವೇದ ಸಂದೇಶ ನೋಡಿರಿ, 4 ವೇದಗಳಿದಾವೆ ಇವತ್ತು. ನಮ್ಮ ಧರ್ಮ ಅದ್ರ ಮೇಲೆ ನಿಂತಿರೋದು. ಏನು ನೀವು ನೋಡ್ದಂಗೆ ನಾನು ಹೇಳಿದ್ನಲ್ಲ, ಮನುಸ್ಮೃತಿ ಆದ್ಮೇಲೆ ಬರುವಂಥದ್ದು ವೇದಗಳು, ಚತುರ್ವೇದಗಳು, ಯಜುರ್ವೇದ ಮತ್ತು ಸಾಮವೇದ ಮತ್ತು ಇದೆ ಎಲ್ಲ ರೀತಿ ವೇದಗಳು ಏನು ಹೇಳುತ್ತೆ, ಒಂದೇನೆ ಮನುಷ್ಯನ ಒಂದು ಸಾಮರಸ್ಯ ಮತ್ತು ಜೀವನ ಮಾಡುವಂಥ ಒಂದು ಪರಿಕಲ್ಪನೆ ಮತ್ತು ದೇವ್ರ ಪೂಜೆ ಮಾಡುವಂಥದ್ದು ಅಷ್ಟೇ. ಬಿಟ್ಟರೆ ನಿಮಗೆ ವೇದಗಳಲ್ಲಿ ಯಾವುದೇ ರೀತಿ ತಾರತಮ್ಯಗಳಿಲ್ವಲ್ಲ. ಎಲ್ಲಿದೆ ತಾರತಮ್ಯಗಳು ವೇದಗಳಲ್ಲಿ?
ಇಂದ್ರ ಯಾರು? ಇಂದ್ರ ಯಾರು?
ದೇವಲೋಕದ ಅಧಿಪತಿ.
ಅವನನ್ನ ಇದೇ ಪುರಾಣಗಳಲ್ಲಿ ಅವನೊಬ್ಬ ಹೇಡಿಯನ್ನಾಗಿ, ಕಾಮುಕನಾಗಿ ಚಿತ್ರಿಸ್ತಾರೆ. ಅದು ಹೇಗೆ ಅವನ ಅಧಿದೇವತೆ, ದೇವತೆಗಳ ದೇವ, ನಮ್ಮ ಹರಿಕತೆಯಲ್ಲಿ ಸುರರಸು ಅಂತ, ಹಿಂದೆ ಮುಂದೆ ಹೋದ್ರು ಸುರರಸು, ಮುಂದಿನ ಹೋದ್ರು ಸುರರಸು, ಅಂತ ದೇವ ದೇವತೆ, ಇಡೀ ದೇವತೆಗಳಿಗೆಲ್ಲ ದೊಡ್ಡ ದೇವತೆ ಅವನ್ನ ಇದೇ ನಿಮ್ಮ ಪುರಾಣ, ಇದೇ ವೇದಗಳಲ್ಲಿ ಅವನನ್ನೊಬ್ಬ ಹೇಡಿಯನ್ನಾಗಿ, ಅವನನ್ನೊಬ್ಬ ಕಾಮುಕನಾಗಿ ಬಿಂಬಿಸ್ತೀರಿ ಸ್ವಾಮಿ.
ಇಲ್ಲ, ಶ್ರೀಕೃಷ್ಣನ ಒಂದು ಕಥೆಯಲ್ಲೂ ಬರುತ್ತೆ. ಶ್ರೀಕೃಷ್ಣ ಒಂದ್ಸಾರಿ ಇಂದ್ರನ ವಿರುದ್ಧನೂ ಮಾಡಿದಾನೆ.
ನನಗೆ ಶ್ರೀಕೃಷ್ಣನ್ ಆಮೇಲೆ ಬರ್ತೀನಿ ನಾನು.
ಅಲ್ಲ, ಶ್ರೀಕೃಷ್ಣನೇ ಮಾಡಿದಾನೆ.
ಶ್ರೀಕೃಷ್ಣಂದು ಬರೋಣ, ರಾಮಂದು ಬರೋಣ, ಇಂದ್ರಂತ ಹೇಳಿ ಅವ್ರದ್ದು ಬಿಟ್ಟಾಕಿ ಸ್ವಾಮಿ, ನಮ್ಗೆ ಗೊತ್ತಿಲ್ಲ ಅವ್ರದ್ದು.
ಯಾರೋ ಇಂದ್ರ ಇಲ್ಲ, ಇಂದ್ರ ಸರಿ ಇಲ್ಲ ಅನ್ನೋದು ಅವರೇ. ಆದ್ರೆ ತಪ್ಪು ಮಾಡಿದಾಗ ಯಾರನ್ನು ಬೇಕಾದ್ರೂ ಅದನ್ನ ಶಿಕ್ಷಿಸುವಂತ ಕೆಲಸ ಅದು. ಅವ್ರು ತಪ್ಪು ಮಾಡಿದಾಗ ನಾವು ಹೇಳಿದ್ವಿ ಸರಿ ಇಲ್ಲ ಅಂತ ಹೇಳಿದ್ವಿ.
ವೇದಗಳಲ್ಲಿ ಇರೋದು ಅದಲ್ಲ. ನೀವು ವೇದಗಳನ್ನ ಓದಿಲ್ಲ. ನೀವು ವೇದಗಳನ್ನ ಓದ್ಕೊಂಡು ಇನ್ನೊಂದು ಸಲ ಬಂದು ನಾನು ಅವಕಾಶ ಕೊಡ್ತೀನಿ. ಸುಮ್ಮನೆ ರಾಘವೇಂದ್ರ ಮಯ್ಯ, if you don't mind, ಬೇಜಾರು ಮಾಡ್ಕೋಬೇಡಿ.
ಹೇಳಿ.
ನಾನು ಗೌರವ ಕೊಡ್ತೀನಿ, ಪ್ರತಿಯೊಬ್ಬರಿಗೂ ಗೌರವ ಕೊಡ್ತೀನಿ. ದಾಖಲೆಗಳನ್ನ ಇಟ್ಕೊಂಡು ಉತ್ತರ ಕೊಡಿ. ಇದು ಸಮಾಜಕ್ಕೆ ರವಾನೆ ಆಗುತ್ತೆ. ಇಲ್ಲಿ ನಾನು ಮೇಲೂ ನೀವು ಮೇಲೂ ಅಂತ ಅಲ್ಲ, ವಿಚಾರಗಳು ವಿನಿಮಯ ಆಗ್ಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು.
ಹೌದು
ನೀವು ವೇದಗಳ ಅಧ್ಯಯನ ಮಾಡಿಲ್ಲ.
ಹೌದು, ಇಲ್ಲ, ಹಾ
ವೇದಗಳಲ್ಲಿ ಇರುವಂತ, ನಾನು 1,500-2,000 ಬುಕ್ಸ್ ಇಟ್ಟಿದ್ದೀನಿ, ಸುಮ್ಮನೆ ಎಲ್ಲ ಓದಿದ್ದೀನಿ ಅಂತ ಅಲ್ಲ. ನೋಡಿ, ನಾನು ಒಂದಷ್ಟು ರೆಡಿ ಮಾಡಿ ಇಟ್ಕೊಂಡೆ, ನನಗೆ ಬೇಕಿತ್ತು. ಹಾಗೆ ನೀವು ದಯವಿಟ್ಟು, ಯಾಕಂದ್ರೆ ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗ್ಬಾರ್ದು. ವೇದಗಳ ಬಗ್ಗೆ ನಿಮ್ಗೆ ಆದಂತ ಗೌರವ ಇದೆ, ನನಗೂ ಒಂದಷ್ಟು ಗೌರವ ಇದೆ.
ಹೌದು.
ತಪ್ಪು ಸಂದೇಶ ಹೋಗ್ಬೋದು. ಆಗ ವೇದಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ನೀವು ಒಪ್ಕೋಬೇಕಷ್ಟೇನೆ. ನಾನು ಹೇಳ್ತೀನಿ ಆಯ್ತಾ. ಈ ಜ್ಯೋತಿಷ್ಯ ಅನ್ನೋದು ಎಷ್ಟು ಸರಿ? ಜ್ಯೋತಿಷ್ಯ ಹೇಳುವಂಥದ್ದು ನೀವು ಅದಕ್ಕೆ ಒಂದ್ ನಿಮಿಷ ಅದನ್ನ ಈಗ ಬೇರೆಯವ್ರು ಮಾಡ್ತಾ ಇಲ್ವಾ, ಬೇರೆಯವ್ರು ಹೇಳ್ತಾ ಇಲ್ವಾ, ಅದು ಬೇಡ.
ನಂಬಿದವರಿಗೆ
ಆರಂಭ ಆಗಿದ್ದೆ ನಾವು ಆರಂಭಕ್ಕೆ ಬಂದಿದೀವಿ, ಜ್ಯೋತಿಷ್ಯ ಅನ್ನೋದು ಎಷ್ಟು ಸರಿ?
ನಂಬಿದವ್ರಿಗೆ ಸರಿ. ಯಾಕೆಂದ್ರೆ ಹೇಳ್ತೀನಿ ಕೇಳಿ, ಕೆಲವರಿಗೆ ಏನೋ ಒಂದು ತೊಂದರೆಗಳಿರ್ತವೆ ಮನೆಗಳಲ್ಲಿ, ತಮ್ಮದೇ ಆದ ತೊಂದರೆಗಳು. ಅದನ್ನ ಯಾವ ರೀತಿ ಪರಿಹಾರ ಮಾಡ್ತಾರೆ ಅನ್ನೋದು ಮುಖ್ಯವಾಗಿರ್ತದೆ. ಕಾರಣ ಏನಪ್ಪ ಅಂದರೆ, ನೀವು ಡಾಕ್ಟರ್ ಹತ್ರಕ್ಕೆ ಹೋಗ್ತೀರಿ, ಡಾಕ್ಟರ್ ಎಲ್ಲರಿಗೂ ಔಷಧಿ ಕೊಡ್ತಾರೆ, ಎಲ್ಲರಿಗೂ ಗುಣ ಆಗುತ್ತೆ ಅಂತ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಕೆಲವರು ಸತ್ತೋಗ್ತಾರೆ. ಆಗ ಡಾಕ್ಟರ್ ಸರಿ ಇಲ್ಲ, ನಂಗೆ ಹಂಗೆ ಜ್ಯೋತಿಷ್ಯ ಸರಿ ಇಲ್ಲ ಅನ್ನೋದು ಬದಲು ಜ್ಯೋತಿಷ್ಯ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದೆ, ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದೆ ಸರಿ ಅದು. ಯಾಕೆಂದರೆ ಇವತ್ತು ನೋಡಿ, ತೊಂದರೆಗಳಿದ್ದಾಗ ಯಾರಾದರೂ ಬರ್ತಾರೆ, ಆದರೆ ಅದನ್ನೇ ವ್ಯಾಪಾರೀಕರಣ ಮಾಡ್ಕೊಂಡಾಗ ತಪ್ಪಾಗುತ್ತೆ. ಅದನ್ನು ವ್ಯಾಪಾರೀಕರಣ ಮಾಡ್ಕೊಂಡವ್ರು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇನ್ಕ್ಲೂಡಿಂಗ್ ಬ್ರಾಹ್ಮಣರೇ ಮಾಡಿರ್ಬೋದು, ಇನ್ನೊಬ್ಬರೇ ಮಾಡಿರ್ಬೋದು, ಮತ್ತೆ ನೀವು ಹೇಳ್ದಂಗೆ ನಾನು ಬೇರೆ ಕಡೆಗೆ ಹೋಗಲ್ಲ. ಆದರೆ ಯಾರೇ ಆಗಿರಲಿ, ಜ್ಯೋತಿಷ್ಯ ಅನ್ನುವುದು ಜನಗಳು ನಂಬಿ ಬರುವಂಥ ಭಾವನೆಗಳು. ನೋಡಿ, ಭಾವನೆಗಳಿಂದ ಬರ್ತಾರೆ ಜನಗಳು, ತಿಳ್ಕೊಳ್ಳಿ. ಈಗ ನಾನು ಇಲ್ಲಿ ಬಂದಿದ್ದೀನಿ ಅಂದರೆ ಸರ್, ಅದೇ ಕಷ್ಟದ ಭಾವನೆಗಳು ಸರ್.
ಭಾವನೆಗಳನ್ನೆಲ್ಲ ಕಷ್ಟದಿಂದ ಬರ್ತಾರೆ
ಈಗ ನಾನು ನೋಡಿ, ನನ್ನಲ್ಲಿ ಒಳ್ಳೇದಾಗುತ್ತೆ ಅಂತ ಭಾವನೆ ಇದ್ರೆ ನಿಮ್ಮ ಹತ್ರ ಬರ್ತೀನಿ ಸರ್. ಗೋರಾ ಶ್ರೀನಿವಾಸ್ ಸರಿ ಇಲ್ಲ ಅಂದ್ರೆ ನಾನೇ ಬರ್ತಿದ್ದೆ, ಬರ್ತಾ ಇರಲಿಲ್ಲ. ಗೋರಾ ಶ್ರೀನಿವಾಸ್ ಜೊತೆ ಹೋದ ಏನಾದರೂ ನಮಗೆ ಒಂದು ಉಪಾಯ ಸಿಕ್ಕುತ್ತೆ ಅಂದರೆ ಬರ್ತೀವಿ. ಆ ರೀತಿ
ಈ ಜ್ಯೋತಿಷ್ಯ ಅನ್ನೋದಕ್ಕೆ ಬರ್ತೀನಿ ನಿಮ್ಗೆ. ಅದರಲ್ಲೂ ನಾನು ಈ ಏನೋ ಬಹಳಷ್ಟು ಸರ್ಟಿಫಿಕೇಟ್ ಇಟ್ಕೊಂಡಿರೋದನ್ನ ಜ್ಯೋತಿಷದಲ್ಲಿ ನಾನು ನೋಡಿದ್ದೀನಿ, ನಾನು ಕೇಳಿದ್ದೀನಿ, ಉದ್ದೇಶಪೂರ್ವಕವೂ ಕೇಳಿದ್ದೀನಿ. ನಾವು ನಂಬ್ಕೊಂಡಿರೋದು ನನ್ನ ಮನೋಬಲ, ನನ್ನ ತೋಳ್ಬಲ. ಇದ್ರ ಮುಂದೆ ಜ್ಯೋತಿಷ್ಯ ಬಿಗ್ ಜೀರೋ. ನಾನು ಕೆಲಸನೂ ಮಾಡ್ದೇನೆ, ಯೋಚನೆ ಮಾಡಿ ಯೋಜನೆ ರೂಪಿಸ್ತೇ ಹೋದ್ಮೇಲೆ
ಅದು ಸತ್ಯ, ಅದು ನಾನೇ ಒಪ್ಕೊಳ್ತೀನಿ.
ಜ್ಯೋತಿಷ್ಯ ಏನ್ ಮಾಡ್ಬಿಡುತ್ತೆ ಅಲ್ವಾ?
ನೀವೇನು ಮಾಡ ಸರ್, ಜ್ಯೋತಿಷ್ಯ ಹೇಳಿದ ತಕ್ಷಣ ಎಲ್ಲ ಹೋಗಿದ್ರೆ ನಾಳೆ ಬೆಳಗ್ಗೆ ಎಲ್ಲರೂ.
ಆಯ್ತು, ಅದೇ.